ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಪ್ರೇಮ ಕಾವ್ಯ ಇಬ್ಬರ ಬದುಕು ಕೂಡ ನಿಜವಾಗ್ಲೂ ಡೋಲಾಯಮಾನವಾಗಿದೆ. ಇಲ್ಲಿ ಪ್ರೇಮ ಇಷ್ಟಪಟ್ಟು ರಾಮನ ಬದುಕನ್ನು ಛಿದ್ರಗೊಳಿಸಿದ್ರೆ ಅಲ್ಲಿ ಅಮ್ಮನಿಗೋಸ್ಕರ ತಾಳಿ ಕಟ್ಟಿ ಮಹಾದೇವ ಕಾವ್ಯಳ ಕನಸನ್ನು ಛಿದ್ರಗೊಳಿಸ್ತಾರೆ. ಹಾಗಾಗಿ ಇವರು ಇಬ್ಬರೂ ಕೂಡ ಏನು ಮಾಡ್ಬೋದು? ಖಂಡಿತವಾಗ್ಲೂ ರಾಮ್ ಪ್ರೇಮಾಳನ್ನು ಕಾವ್ಯ ಮಹಾದೇವರನ್ನು ಒಪ್ಕೋತಾರ ಇಲ್ವಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರೇಮ ಅದೇ ಮನೆಯ ರಾಣಿ ಸಹಾಯ ತಗೊಂಡಿದ್ದ. ಇಲ್ಲಿ ಶ್ರೀರಾಮ್ ಅವರ ಫೋನಿಂದ ತನ್ನ ಒಂದು ನಂಬರ್ಗೆ ಆ ಒಂದು miss you I love you ಮೆಸೇಜನ್ನು send ಮಾಡಿಸ್ಕೊಂಡಿರ್ತಾಳೆ. ಅದೇ ಒಂದು ವಿಷಯವಾಗಿ ರಾಣಿ ಮತ್ತು ಪ್ರೇಮ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಈ ಕಡೆ ರಾಣಿ ಹೆದರ್ಕೋತಿರ್ತಾಳೆ. ಅದಕ್ಕೆ ಕಾರಣ ಮಹೇಶ್ವರಿಯವರು ತನ್ನ ಮಗನ ಫೋನ್ ನಂಬರ್ಗೆ ಹೇಗೆ ಮೆಸೇಜ್ ಬಂತು, ಅವನ ನಂಬರಿಂದ ಹೇಗೆ ಮೆಸೇಜ್ ಹೋಯಿತು, ಇದೆಲ್ಲವನ್ನ ಕೂಡ ನಾನು ಕಂಡು ಹಿಡ್ದೇ ಹಿಡಿತೀನಿ, ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ಕಂಡು ಹಿಡಿದ ಮೇಲೆ ಎಲ್ರಿಗೂ ಕೂಡ ತಕ್ಕ ಪಾಠ ಕಲಿಸ್ತೀನಿ, ಆ ಪ್ರೇಮ ಎಂಥ ನಾಟಕ ಮಾಡಿದ್ಲು ಅನ್ನೋದನ್ನು ಬಯಲಿಗಿಳಿದು ಅವಳನ್ನ ಮನೆಯಿಂದ ಹೊರಗಡೆ ದಬ್ತೀನಿ ಅಂತ ಹೇಳ್ತಿರ್ತಾರೆ. ಈ ಒಂದು ವಿಷಯವನ್ನು ಕೇಳಿಸ್ಕೊಂಡಂಥ ರಾಣಿಗೆ ಗಾಬರಿ ಆಗುತ್ತೆ. Because ಆಕೆನೇ ರಾಮ್ನ ಫೋನ್ ನಂಬರಿಂದ ಪ್ರೇಮ ನಂಬರ್ಗೆ ಮೆಸೇಜಸ್ನ ಕಳಿಸಿರೋದು. ಅದೇ ಕಾರಣಕ್ಕೆ ಹೆದರ್ಕೊಂಡಂಥ ಆಕೆ ಪ್ರೇಮಾಳನ್ನು ಮಾತಾಡ್ಸೋಕೆ ಅಂತ ಬರ್ತಾರೆ. ಇಲ್ಲಿ ಪ್ರೇಮ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಿದ್ದಾಳೆ ರಾಣಿಗೆ. ನಿಜವಾಗ್ಲೂ ಇವತ್ತು ನನ್ನ ಪ್ರೀತಿಯನ್ನು ನಾನು ಉಳಿಸ್ಕೊಂಡಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನೀನೇನೆ. ನೀನಿಲ್ಲ ಅಂದಿದ್ರೆ ಖಂಡಿತ ಇವತ್ತು ನನ್ನ ಪ್ರೀತಿ ನನಗೆ ಉಳಿತಾ ಇರಲಿಲ್ಲ. ನೀನು ಮಾಡಿದ ಸಹಾಯನ ನನಗೆ ಎಂದೂ ಕೂಡ ಮರೆಯೋದಿಲ್ಲ ಅಂತ ಪ್ರೇಮ ಹೇಳ್ತಿದ್ದಾರೆ. ನೀವೇನೋ ಈ ರೀತಿ ಮಾತಾಡ್ತಿದ್ಯಾ, ಆದರೆ ಅಲ್ಲಿ ನೋಡಿದ್ರೆ ಮಹೇಶ್ವರಿ ಅಮ್ಮವರು ಯಾರು ನನ್ನ ಮಗನ ಫೋನಿಂದ ಮೆಸೇಜಸ್ ಕಳಿಸಿದ್ದು ಅನ್ನೋದನ್ನು ಕಂಡು ಹಿಡಿತೀನಿ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳ್ತಿದ್ದಾರೆ. ನನಗೆ ತುಂಬಾ ಗಾಬರಿ ಆಗ್ತದೆ ಅಂತ ಹೇಳಿದಾಗ ನೀನೇನು ಯೋಚನೆ ಮಾಡಬೇಡ ರಾಣಿ, ನಾನಿದ್ದೇನಲ್ವ, ಯಾವುದೇ ಕಾರಣಕ್ಕೂ ಎಂಥದೇ ಸಂದರ್ಭ ಬಂದರೂ ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನ ಹೆಸರನ್ನ ಬಾಯಿ ಬಿಡುವುದಿಲ್ಲ. ಈ ಒಂದು ವಿಷಯ ಗೊತ್ತಿರೋದು ನನಗೆ ಮಾತ್ರ, ಅಂದಮೇಲೆ ಬೇರೆಯವ್ರಿಗೆ ಹೇಗೆ ಗೊತ್ತಾಗುತ್ತೆ, ನೀನೇನು ಹೆದರ್ಕೋಬೇಡ ಅಂತ ಹೇಳ್ತಾರೆ. ಏನೋ ಗೊತ್ತಿಲ್ಲ, ಆದರೆ ನಿನ್ನ ಪ್ರೀತಿ ಉಳಿಸ್ಕೊಂಡಿದ್ಯಾ, ಖಂಡಿತ ನಿನ್ನ ಬದುಕು ಚೆನ್ನಾಗಿರಲಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಬಟ್ ಹೊರಡ್ತಿದ್ದಾಗೆ ಅಲ್ಲಿಗೆ ಕಲ್ಯಾಣಿಯವರು ಎಂಟ್ರಿ ಕೊಡ್ತಾರೆ. ಕಲ್ಯಾಣಿ ಅವ್ರನ್ನ ನೋಡಿದ ನಿಜವಾಗ್ಲೂ ರಾಣಿ ಗಾಬರಿ ಆಗ್ಬಿಡ್ತಾಳೆ. ಏನದು ಪ್ರೇಮ ರೂಮಿಂದ ನೀನು ಯಾಕೆ ಬರ್ತಿದ್ಯಾ, ಏನು ಮಾತಾಡ್ತಿದ್ರಿ ನೀವಿಬ್ರು ಅಂತ ಹೇಳಿ ಕಲ್ಯಾಣಿಯವರು ಪ್ರಶ್ನೆ ಮಾಡ್ತಾರೆ. ಅದು ಅದು ಅಂತ ಹೇಳ್ತಿರ್ತಾಳೆ. ಇದನ್ನು ಕೇಳಿಸ್ಕೊಂಡಂತಹ ಪ್ರೇಮ ಬಂದಿದೆ, ಅದು ನಾನೇ ಕರೆದಿದ್ದು, ಏನೋ ಕೇಳಬೇಕಿತ್ತು ಅದಕ್ಕೆ ಅಂತ ಪ್ರೇಮ ಹೇಳಿದಾಗ ಹೌದು ಹೌದು ಅವರೇ ಕರೆದಿದ್ದು, ಅದಕ್ಕೆ ಬಂದೆ ಅಮ್ಮವ್ರೆ ಅಂತ ಹೇಳಿ ಹೊರಟೋಗ್ಬಿಡ್ತಾಳೆ. ಈಗ ಯಾಕೆ ಹೀಗೆ ಹೆದರ್ಕೊಂಡು ಮಾತಾಡ್ತಿದ್ಲು ಅಂತ ಕಲ್ಯಾಣಿ ಅವ್ರಿಗೆ ಅನಿಸುತ್ತೆ. ತದನಂತರ ನೋಡು ಪ್ರೇಮ, ನಿನ್ನ ಬದುಕು ಶುರುವಾಗ್ತದೆ. ನಿಜವಾಗ್ಲೂ ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಕೂಡ ಇವತ್ತು ನಮ್ಮ ಮಗ ಜೈಲಲ್ಲಿರ್ತದ, ನಮ್ಮ ಪರಿಸ್ಥಿತಿ ಹೇಳೋಕ್ಕಾಗ್ತಿರ್ಲಿಲ್ಲ. ಆದರೆ ಇವತ್ತು ನೀನು ಈ ಮನೆ ಮರ್ಯಾದೆಯನ್ನು ಕಾಪಾಡಿದೆ. ನಿಜವಾಗ್ಲೂ ನಿನಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕೂಡ ಕಡಿಮೆನೇ ಆಗಿಬಿಡುತ್ತೆ. ನನ್ನ ಮಗನ ಜೊತೆ ಅವನೇನೂ ತಿಳಿದೆ ನಿನ್ನ ಪ್ರೀತಿ ಮಾಡಿ ತಪ್ಪು ಮಾಡಿದಾನೆ, ಅವನನ್ನು ಒಪ್ಕೊಂಡು ಅವನ ಜೊತೆ ಚೆನ್ನಾಗಿ ಬದುಕು. ನೀನು ಮಹೇಶ್ವರಿ ಬಗ್ಗೆ ಏನೂ ಯೋಚನೆ ಮಾಡಬೇಡ. ಅವಳು ತನ್ನ ಮಗನ ಬಗ್ಗೆ ಕುರುಡು ಪ್ರೀತಿ ಇಟ್ಕೊಂಡು ನನ್ನ ಮಗ ತಪ್ಪು ಮಾಡಿಲ್ಲ ಅನ್ನೋ ಅರ್ಥದಲ್ಲಿ ಆ ರೀತಿ ಮಾತಾಡ್ತಿದ್ದಾಳೆ. ಖಂಡಿತವಾಗ್ಲೂ ಅವಳು ತಪ್ಪು ಅಂತ ಗೊತ್ತಾದರೆ ಖಂಡಿತ ಆ ದಿನ ನಿನ್ನನ್ನು ಒಪ್ಕೋತಾಳೆ ಸೊಸೆ ಅಂತ. ಜೊತೆಗೆ ಅವಳು ಸ್ನೇಹ ಜೊತೆ ರಾಮ್ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ಲಲ್ವ, ನೀನು ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡ. ಯಾವುದೇ ಕಾರಣಕ್ಕೂ ನಾನು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಇವತ್ತು ನನ್ನ ಮಗನ ಮದುವೆ ಆಗಿ ನನ್ನ ಮಗನ ಬದುಕು, ಈ ಮನೆ ಮರ್ಯಾದೆ ಎಲ್ಲವನ್ನೂ ಕೂಡ ಉಳಿಸಿದ್ಯಾ ಅಂತ ಹೇಳಿ ಕಲ್ಯಾಣಿಯವರು ಪ್ರೇಮಾಗೆ ಹೇಳ್ತಾರೆ. ನಿಜವಾಗ್ಲೂ ಪ್ರೇಮ ತದನಂತರ ರೂಮಿಗೆ ಹೋಗ್ತಾಳೆ. ಅವಳಿಗೆ ನಿಜವಾಗ್ಲೂ ಗಿಲ್ಟ್ ಫೀಲ್ ಆಗ್ತದೆ. ಅಲ್ಲಿ ರಾಮ್ ಫೋಟೋ ನೋಡಿದೆ. ರಾಮ್, ನಿಜವಾಗ್ಲೂ ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ, ಅದಕ್ಕೋಸ್ಕರನೇ ನಿನ್ನನ್ನು ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ನಿನ್ನನ್ನು ಮೋಸ ಮಾಡಿ ಮದುವೆ ಆಗಿಬಿಟ್ಟೆ. ನಂಗೆ ಅರ್ಥ ಆಗತ್ತೆ ಇವತ್ತು ನೀನು ಪಟ್ಟಂಥ ಪಾಡು ಹೇಗಿತ್ತು ಅಂದರೆ ಒಂದು ಕರು ಅಸಹಾಯಕರಾಗಿ ಒದ್ದಾಡ್ತಿರುತ್ತಲ್ಲ, ಆ ರೀತಿ ನನಗೆ ಅನ್ನಿಸ್ತೆ. ನಿಜವಾಗ್ಲೂ ನನ್ನ ಮನಸ್ಸಲ್ಲಿ ತುಂಬಾ ಸಂಕಟ ಪಡ್ತದೆ ನಿನ್ನ ಪರಿಸ್ಥಿತಿಯನ್ನು ನೋಡಿ. ಆದರೆ ಏನು ಮಾಡಲಿ, ನಾನು ನಿನ್ನನ್ನು ಪಡ್ಕೊಳ್ಳೇಬೇಕಾಗಿತ್ತು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಬೇಕಾಯ್ತು. ನಿಜವಾಗ್ಲೂ ನನ್ನಿಂದ ನೀನು ಮೋಸ ಆಗಿದೆ. ನೀನು ಸಂಪಾದನೆ ಮಾಡಿದಂಥ ಪ್ರೀತಿ, ಗೌರವ, ಮರ್ಯಾದೆ ಎಲ್ಲವನ್ನ ಕೂಡ ನಾನು ಕಳೆದು ಬಿಟ್ಟಿದ್ದೀನಿ. ನೀನು ಇವತ್ತು ತುಂಬಾ ಕಳ್ಕೊಂಡಿದ್ಯಾ ಅಂತ ಗೊತ್ತದ, ತುಂಬ ನೋವಾಗಿದೆ ಅಂತ ಗೊತ್ತದ, ಯಾವುದೇ ಕಾರಣಕ್ಕೂ ಅದನ್ನು ಮರೆಯೋಕ್ಕಾಗದೇ ಇರುವಷ್ಟು ಘಾಸಿ ಆಗಿದೆ ಅಂತ ಕೂಡ ತಿಳಿದದ. ನಿನ್ನ ಪ್ರೀತಿನ ಕಿತ್ಕೊಂಡೆ, ನಿನ್ನ ಮರ್ಯಾದೆನ ಕಿತ್ಕೊಂಡೆ. ನಿಜವಾಗ್ಲೂ ನೀನು ಏನೇ ಶಿಕ್ಷೆ ಕೊಟ್ಟರು ನಾನು ಅನುಭವಿಸ್ತೀನಿ, ಆದರೆ ಇನ್ನೆಂದೂ ನಿನಗೆ ಸ್ವಲ್ಪ ಕೂಡ ನೋವಾಗಬಾರ್ದು, ಆ ರೀತಿ ನಾನು ನಿನ್ನ ನೋಡ್ಕೋತೀನಿ. ನನ್ನಪ್ಪ ಯಾವಾಗಲೂ ಒಂದು ಮಾತನ್ನು ಹೇಳ್ತಿದ್ರು, ದೇವರೇ ಒಂದು ಭಗವಂತನ ಇಚ್ಛೆ ಇಲ್ಲದೆ ಒಂದು ಉಳ್ಕಡ್ಡಿ ಕೂಡ ಅಲ್ಗಾಡೋದಿಲ್ವಂತೆ. ಅದೇ ರೀತಿಯಾಗಿ ಹಾಗಿದ್ರೆ ನಾನು ನಿನ್ನನ್ನು ಪ್ರೀತಿ ಮಾಡಿದೆ ಅಂದರೆ ಏನು ಅರ್ಥ? ಹಾಗಿದ್ರೆ ದೇವರೇ ನನ್ನನ್ನು ನನ್ನ ಮನಸ್ಸಲ್ಲಿ ನಿನ್ನ ಬಗ್ಗೆ ಪ್ರೀತಿ ಹುಟ್ಟುವಾಗ ಮಾಡಿದ್ರ, ಇಷ್ಟು ಅಪಾರವಾದ ಪ್ರೀತಿ ಹುಟ್ಟಿ ಇಷ್ಟೆಲ್ಲ ಆಗಿ ನಾನು ನಿನ್ನನ್ನು ಉಳಿಸ್ಕೋಬೇಕು, ಈ ರೀತಿ ಎಲ್ಲ ಮಾಡಿ ಅನ್ನೋದು ಕೂಡ ದೇವರ ಇಚ್ಛೆನೇ ಆಗುತ್ತಾ? ದೇವರೇ ಇದನ್ನೆಲ್ಲ ಮಾಡಿಸ್ಬಿಟ್ನ? ನಿಜವಾಗ್ಲೂ ನನ್ನ ಮನಸ್ಸಲ್ಲಿ ಕಾಡ್ತಿರೋ ಪ್ರಶ್ನೆಗಳಿಗೆ ಉತ್ತರನೇ ಸಿಗ್ತಿಲ್ಲ. ನಿಜವಾಗ್ಲೂ ನಾನು ಒದ್ದಾಡ್ತಾ ಇದ್ದೀನಿ. ನಿಜವಾಗ್ಲೂ ಇದನ್ನೆಲ್ಲ ನಾನು ಮಾಡಿ ದೇವ್ರ ಮಾಡಿಸ್ತಾ ಅಂತ ಹೇಳ್ತಿದ್ದೇನೋ ಏನು, ನಿಜವಾಗ್ಲೂ ಒಂದು ಗೊತ್ತಾಗ್ತಿಲ್ಲ. ಆದರೆ ನಾನು ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀನಿ. ನಿನ್ನನ್ನು ಕಳ್ಕೊಂಡು ಬದುಕೋ ಶಕ್ತಿ ನನಗಿರಲಿಲ್ಲ, ಅದಕ್ಕೋಸ್ಕರನೇ ಈ ರೀತಿ ಮಾಡಿಬಿಟ್ಟೆ ಅಂತ ಹೇಳಿ ಪ್ರೇಮ ರಾಮ್ ಫೋಟೋ ಮುಂದೆ ತನ್ನ ಮನಸ್ಸಿನ ಮಾತನ್ನು ಹೇಳ್ಕೊತಿದ್ದಾಳೆ. ಇತ್ತ ಕಡೆ ಮಹಾದೇವ್ ಅವ್ರು ರೂಮಿಗೆ ಬರ್ತಾರೆ. ರೂಮಿಗೆ ಬರ್ತಿದ್ದಾಗೆ ಫಸ್ಟ್ ನೈಟ್ಗೆ ಎಲ್ಲ ರೀತಿಯ ಅರೇಂಜ್ಮೆಂಟ್ ಆಗಿದೆ ಅಂತ ನೋಡಿದೆ. ಯಬ್ಬ ಯಬ್ಬ, ನಿಜವಾಗ್ಲೂ ಕಾವ್ಯ ಇದನ್ನೆಲ್ಲ ನೋಡಿದ್ರೆ ಸುಮ್ಮನಿರ್ತಾಳೆ? ಏನಪ್ಪ ಇದು ಭಗವಂತನ ಲೀಲೆನ, ನನಗೂ ಅವಳಿಗೂ ಆಗೋದೇ ಇಲ್ಲ. ಅವಳಿಗೆ ನನ್ನ ಕಂಡ್ರಾಗಲ್ಲ, ನನ್ಗೆ ಅವಳು ಕಂಡ್ರಾಗಲ್ಲ, ನನ್ನ ಕಂಡ್ರೆ ಆಗದೆ ಇರೋರು ಕುತ್ತಿಗೆಗೆ ತಾಳಿ ಕಟ್ಟುವಾಗ ಆಗೋಯ್ತಲ್ಲ. ನಿಜವಾಗ್ಲೂ ಕಾವ್ಯ ಬಂದು ನನ್ನ ಹತ್ರ ಕೇಳ್ಕೊಂಡ್ಲು ಈ ಮದುವೆ ಬೇಡ ಅಂತ ಹೇಳಿ ಅಂತ. ಹಂಗೆ ಅಂದ್ಕೊಂಡಿದ್ಲು, ಆದರೆ ನಮ್ಮಮ್ಮನಿಗೋಸ್ಕರ ನಾನು ತಾಳಿ ಕಟ್ಬಿಟ್ಟೆ. ಈಗ ಎಷ್ಟು ಕೋಪ ಮಾಡ್ಕೊಂಡಿರ್ತಾಳೋ, ಎಷ್ಟು ಉರ್ಕೊಂಡಿರ್ತಾಳೋ, ಅಂಥದ್ರಲ್ಲಿ ಇದನ್ನು ನೋಡಿದ್ರಂತೂ ಸಿಡ್ದೆ ಹೋಗ್ಬಿಡ್ತಾಳೆ. ಇಲ್ಲ ಇಲ್ಲ, ಅವಳನ್ನು ಆ ಅವತಾರದಲ್ಲಿ ನನ್ನಿಂದ ನೋಡೋಕ್ಕಾಗಲ್ಲ. ನಿಜವಾಗ್ಲೂ ಅವಳಿಗೆ ಬಾಯಿಗೆ ಸಿಕ್ಕಾಕೊಂಡು ಬದುಕೋದುಂಟ? ಇಲ್ಲ, ನಾನು ಹಾಸಿಗೆ ಮೇಲೆ ಹೋಗಿ ಮಲಗ್ದೋನಾಗೆ ನಟಿಸ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಮಹಾದೇವ್ ಅವರು ಹಾಸಿಗೆ ಮೇಲೆ ಮಲಗ್ದವರಾಗಿ ನಟಿಸ್ತಿದ್ದಾರೆ. Because ಅಷ್ಟರಲ್ಲಿ ಆಲ್ರೆಡಿ ಕಲ್ಯಾಣಿ ಅವರು ಕಾವ್ಯನ ಕರ್ಕೊಂಡು ಬಂದು ಬಿಟ್ಟು ಹೋಗ್ತಾರೆ. ಈ ಕಡೆ ಕಾವ್ಯ ಬರ್ತದಾಗೆ ಇಲ್ಲಿ ಗೊರಕೆ ಹೊಡಿತಿದ್ದಾರೆ ಮಹಾದೇವ್ ಅವರು. ಮಾಡೋದೆಲ್ಲ ಮಾಡಿ ಎಷ್ಟು ನೆಮ್ಮದಿಯಾಗಿ ಮಲ್ಕೊಂಡಿದ್ಯಾ, ಹೇಗೆ ಮಲ್ಕೊಳ್ಳೋಕೆ ಸಾಧ್ಯ? ನಾನು ಅಷ್ಟೆಲ್ಲ ಕೇಳ್ಕೊಂಡ್ರು ನನಗೆ ಇಷ್ಟ ಇಲ್ಲ ಅಂತ ಗೊತ್ತಿತ್ತು, ನನ್ನ ಕುತ್ತಿಗೆಗೆ ತಾಳಿ ಕಟ್ತಾ ಅಲ್ವಾ ನೀನು ಅಂತ ಹೇಳಿ ದಬಾರಂತ ಗ್ಲಾಸನ್ನು ಇಡ್ತಾಳೆ. ಮಹಾದೇವ್ ನಾಟಕ ಮಾಡ್ತಿರೋದ್ರಿಂದ ಆಗಲೂ ಎಚ್ಚರ ಆಗೋದಿಲ್ಲ. ಅಲ್ಲಿದ್ದಂಥ ಹಣ್ಣುಗಳನ್ನೆಲ್ಲ ತೆಗೆದು ಮಹಾದೇವ್ ಅವ್ರ ಮೇಲೆ ಬಿಸಾಕ್ತಿದ್ದಾಗೆ ಮಹಾದೇವ್ ಎಚ್ಚರ ಆಗತ್ತೆ. ಎಚ್ಚರ ಆಗತ್ತೆ ಅಂದರೆ ಎಚ್ಚರ ಆದವರಾಗೆ ನಟಿಸ್ತಾರೆ, because ಅವರು ಆಲ್ರೆಡಿ ಎಚ್ಚರ ಆಗೇ ಇದ್ದರು. ತದನಂತರ ಹೇಗ್ರಿ ಮನ್ಸು ಬಂತು, ಅಷ್ಟೆಲ್ಲ ಕೇಳ್ಕೊಂಡೆ ಮದುವೆ ಬೇಡ ಅಂತ, ಆದರೂ ಕೂಡ ಮದುವೆ ಆಗಿ ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಟ್ರಲ್ವ, ಎಂಥ ಸ್ವಾರ್ಥಿಗಳ್ರಿ ನೀವು ಅಂತ ಕೇಳ್ತಿದ್ರೆ, ಅದು ನೀವು ಹೇಗೆ ನಿನ್ನ ಅಪ್ಪನಿಗೋಸ್ಕರ ಮದುವೆ ಆದ್ಯೋ ಹಾಗೆ ನಾನು ನಮ್ಮ ಅವ್ವನಿಗೋಸ್ಕರ ನಿಮಗೆ ತಾಳಿ ಕಟ್ಬಿಟ್ಟೆ ಅಂತ ಹೇಳ್ತಾರೆ. ಹೌದು, ನಿಮ್ಮಮ್ಮನಿಗೋಸ್ಕರ ನೀವು ಯಾರ ಬದುಕನ್ನು ಬೇಕಾದರೂ ಸರ್ವನಾಶ ಮಾಡಿಬಿಡ್ತೀರಾ ಅಲ್ವಾ? ನಿಜವಾಗ್ಲೂ ನಿಮ್ಮ ಕಂಡ್ರೆ ನಂಗೆ ಅಸಹ್ಯ ಆಗುತ್ತೆ. ನಾನು ನಿಮ್ಮ ಜೊತೆ ಫಸ್ಟ್ ನೈಟ್ ಮಾಡ್ಕೋತೀನಿ ಅಂತ ಹೇಗ್ರಿ ಅಂದ್ಕೊಂಡ್ರಿ? ಹೇಗ್ರಿ ಒಬ್ಬರು ಬದುಕನ್ನು ಹಾಳು ಮಾಡಿ ನೆಮ್ಮದಿಯಾಗಿ ನಿದ್ರೆ ಮಾಡ್ತೀರಾ? ಹೇಗ್ರಿ ಸಾಧ್ಯ ಇದೆಲ್ಲ? ನಿಮ್ಮಿಂದ ಸಾಧ್ಯ ಆಗುತ್ತೆ ಬಿಡಿ ಅಂತೆಲ್ಲ ಮಾತನಾಡ್ತಾಳೆ. ಜೊತೆಗೆ ಇಲ್ಲಿಂದ ಹೊರಡ್ತಾರೆ ಅಂತ ಹೇಳಿ ಹಾಲು ಗೀಲು ಎಲ್ಲವನ್ನ ಕೂಡ ಮಹಾದೇವನ ಮುಖಕ್ಕೆ ಬಿಸಾಡ್ತಾಳೆ. ತದನಂತರ ಇಲ್ಲಿ ನೀವು ಹೋಗಲ್ಲ ಅಂದರೆ ನಾನೇ ಹೋಗ್ತೀನಿ ಅಂತ ಕಾವ್ಯ ಹೇಳಿದಾಗ ಮಹಾದೇವ್ ನಾನೇ ಹೋಗ್ತೀನಿ ಅಂತ ಹೋಗ್ತಾರೆ. ಆ ಕಡೆ ಪ್ರೇಮ ಕೂಡ ಫಸ್ಟ್ ನೈಟ್ ಅರೇಂಜ್ಮೆಂಟ್ ಮಾಡಿರೋ ಅವರೇ ರೂಮಲ್ಲಿದ್ದಾರೆ. ರಾಮ್ ಅಲ್ಲಿಗೆ ಬರ್ತಾರೆ. ರಾಮ್ ಬರ್ತಿದ್ದಾಗೆ ಕಾಲಿಗೆ ಬೀಳ್ತಾಳೆ. ಏನು ಮಾಡೋದೆಲ್ಲ ಮಾಡಿ ಈಗ ಕ್ಷಮೆ ಕೇಳಬೇಕು ಅಂತ ಬಂದಿದ್ಯಾ? ಯಾವತ್ತಾರು ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ನಾ? ಇಲ್ಲ ಅಲ್ವಾ? ನಾನು ಯಾವತ್ತಾದರೂ ನಿನ್ನ ಫೋರ್ಸ್ಫುಲಿ ಮದುವೆ ಆಗಬೇಕು ಅಂದ್ಕೊಂಡಿದ್ನ? ನಾನು ನಿನಗೆ ಫೋರ್ಸ್ ಮಾಡಿದ್ನ? ಪ್ರೀತಿ ಮಾಡಬೇಕು ಅನ್ನ ತಾಳಿ ಕಟ್ಟದ್ನ? ಎಂಥ ಸುಳ್ಳು ಹೇಳಿ ನನ್ನ ಆಸೆ ಕನಸು ಎಲ್ಲವನ್ನ ಕೂಡ ನುಚ್ಚುನೂರು ಮಾಡಿಬಿಟ್ಟೆ. ನಿಜವಾಗ್ಲೂ ಎಲ್ಲರ ಹತ್ರ ಹೇಳ್ಕೊಂಡು ಬರ್ತಿದ್ದೆ, ಇವಳು ನನ್ನ ಪ್ರಾಣ ಸ್ನೇಹಿತೆ, ನನ್ನ ಪ್ರಾಣ ಸ್ನೇಹಿತೆ ಅಂತ. ಅಂತ ನೀನೇ ನನ್ನ ಜೀವ ಹಿಂಡ್ಬಿಟ್ಟಿಯಲ್ಲ, ಯಾಕೆಂತ ಕೆಲಸ ಮಾಡ್ತೆ ನೀನು ಅಂತ ಕೇಳ್ತಿದ್ದಾರೆ. ಜೊತೆಗೆ ದಯವಿಟ್ಟು ಕ್ಷಮಿಸ್ಬಿಡು ರಾಮ್, ನಾನು ನಿನ್ನನ್ನೇ ಎಷ್ಟು ಪ್ರೀತಿ ಮಾಡ್ತಿದ್ದೇನೆ ಗೊತ್ತಾ ಅಂತ ಹೇಳಿದಾಗ ಮತ್ತು ನಾಟಕ ಮಾಡಬೇಡ, ನಿನ್ನ ನಾಟಕ ನಾನು ನಂಬೋ ಅವಶ್ಯಕತೆ ನನಗಿಲ್ಲ. ಜೊತೆಗೆ ಎಲ್ಲರ ಕಣ್ಮುಂದೆ ನನ್ನ ವಿಲ್ಲನ್ ಮಾಡಿಬಿಟ್ಟಿಯಲ್ಲ, ಅದರಲ್ಲೂ ನನ್ನ ದೊಡ್ಡಮ್ಮ ನನ್ನ ಬಗ್ಗೆ ಎಷ್ಟು ಹೆಮ್ಮೆ ಇಟ್ಕೊಂಡಿದ್ರು, ನನ್ನ ಮಗ ಅಂತ ಹೇಳ್ತಿದ್ರು, ಅಂಥವ್ರ ಮನಸ್ಸಲ್ಲಿ ನನ್ನ ಬಗ್ಗೆ ಅಸಹ್ಯ ಹುಟ್ಟು ಹಾಗೆ ಮಾಡಿಬಿಟ್ಟಿಯಲ್ಲ. ಯಾವತ್ತು ಅಂದರೆ ಯಾವತ್ತೂ ನಾನು ನಿನ್ನನ್ನು ಕ್ಷಮಿಸೋದಿಲ್ಲ, ನಿನಗೆ ಕ್ಷಮೆ ಅನ್ನೋದೇ ನನ್ನ ಬದುಕಲ್ಲಿಲ್ಲ, ಯಾವತ್ತೂ ನಾನು ನಿನ್ನನ್ನು ಒಪ್ಕೊಳ್ಳೋದು ಕೂಡ ಇಲ್ಲ ಅಂತ ಹೇಳಿ ರಾಮ್ ಹೇಳ್ತಿದ್ದಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಪ್ರೇಮ ತನ್ನ ಅಡುಗೆ ಮನೆಯಲ್ಲಿ ತನ್ನ ಎಂದಿನಂಥ ಕೆಲಸ ಶುರು ಮಾಡ್ತಿದ್ದಾಳೆ. ಮನೆ ಮುಂದೆ ರಂಗೋಲಿ ಹಾಕಿ ಇದನ್ನೆಲ್ಲ ನೋಡಿದಂಥ ರಾಮನ ಮಾವ ಮತ್ತು ತಂಗಿ ಸಿಡಿದೇಳ್ತಾರೆ. ಅಮ್ಮನ ಹತ್ರ ಬಂದು ನೀನು ಹೇಳಿದ್ದಾಯಿತು, ಅವಳು ಈ ಮನೆ ಸೊಸೆ ಆಗ್ತದಾಳೆ, ಇದೇ ರೀತಿ ಬಿಟ್ಟರೆ ಏನಾಗುತ್ತೆ, ನೀನು ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಇಲ್ಲಿ ರಾಮನ ಮಾವ ಹಾಗೆ ತಂಗಿ ಇಬ್ಬರು ಕೂಡ ಮಹೇಶ್ವರಿಗೆ ಹೇಳ್ತಾರೆ. ಮಹೇಶ್ವರಿಗೆ ವಿಷಯ ಗೊತ್ತಾಗ್ತದಾಗೆ, ಯಾರೇ ನಿನ್ನ ಒಲೆ ಹಚ್ಚಿ ಅಡುಗೆ ಮನೆಗೆ ಬಾ ಅಂತ ಹೇಳಿದ್ದು, ಏನು ರೈಟ್ಸ್ ಇದೆ ಅಂತ ನೀನು ಅಡುಗೆ ಮನೆಗೆ ಬಂದಿದ್ಯಾ, ನೀನು ನನ್ನ ಸೊಸೆನೇ ಅಲ್ಲ, ಇನ್ನೊಂದು ದಿನ ಅಡುಗೆ ಮನೆಗೆ ಬಂದರೆ ಏನು ಮಾಡ್ತೀನಿ ಗೊತ್ತಾ ಅಂತ ಹೇಳಿ ಹೊಡೆಯೋಕೆ ಮುಂದಾಗ್ತಾ ಇದ್ರೆ ಅಷ್ಟರಲ್ಲಿ ಇಲ್ಲಿ ರೆಬಲ್ ಕಾವ್ಯ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟದೆ ಏನು ಮಾತಾಡ್ತಿದ್ರ ಅಂತ ಖಡಕ್ಕಾಗಿ ಪ್ರಶ್ನೆ ಮಾಡ್ತಿದ್ದಾಳೆ. ಕೊನೆಗೂ ಇಲ್ಲಿ ಪ್ರೇಮಾಳನ್ನು ಕಾವಲು ಕಾಯುವುದಕ್ಕೆ ಕಾವ್ಯ ಇದ್ದಾಳೆ. ಹಾಗೆ ಇಲ್ಲಿ ಕಾವ್ಯಾಳನ್ನು ಸೈಲೆಂಟ್ ಮಾಡೋದಕ್ಕೆ ಇಲ್ಲಿ ಪ್ರೇಮ ಇದ್ದಾಳೆ ಅಂತಲೇ ಹೇಳ್ಬೋದು. ಇಬ್ಬರ ಸಂಸಾರ ಕೂಡ ಇನ್ನೂ ಶುರುವಾಗಿಲ್ಲ. ಇಬ್ಬರು ಕೂಡ ಇಬ್ಬರನ್ನ ಇಷ್ಟಪಡ್ತಿಲ್ಲ, ಎಂದೂ ಇಷ್ಟಪಡೋದಿಲ್ಲ ಅಂತಲೇ ಹೇಳ್ತಿದ್ದಾರೆ. ಹಾಗಿದ್ರೆ ಹೇಗೆ ಸಾಗತ್ತೆ ಮುಂದೆ, ಏನು ಆಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.